ಕುಶಾಲನಗರದ ಹೃದಯ ಭಾಗದಲ್ಲಿ ನೆಲೆಸಿರುವ ಸಹಸ್ರಾರು ಭಕ್ತರ ಆರಾಧ್ಯ ದೇವರಾದ ಶ್ರೀ ಮಹಾಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರ ಹಿನ್ನೆಲೆಯಲ್ಲಿ ಫೆಬ್ರವರಿ ಒಂಬತ್ತು ಮತ್ತು ಹತ್ತರಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯ ಸಮಿತಿ ಅಧ್ಯಕ್ಷ ಎಂಕೆ ದಿನೇಶ್ ತಿಳಿಸಿದರು. ಕುಶಾಲನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು ಆರು ಕೋಟಿ ವೆಚ್ಚದಲ್ಲಿ ದೇವಾಲಯ ನವೀಕರಣ ಕಾಮಗಾರಿ ಕೈಗೊಳ್ಳಲಾಗಿದೆ. ಮುಂದಿನ ಮೂರು ವರ್ಷಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸುವ ಗುರಿ ಹೊಂದಲಾಗಿದೆ. ಈ ಹಿನ್ನೆಲೆಯಲ್ಲಿ ಫೆಬ್ರವರಿ ಒಂಬತ್ತರ ಭಾನುವಾರ ಬೆಳಗ್ಗೆ ಗಣಪತಿ ಹೋಮ, ಪುಣ್ಯಾಹ, ಋತ್ವಿಕ್ ವರ್ಣ, ಹನ್ನೆರಡು ಕಾಯಿ ಗಣಹೋಮ, ಮುಷ್ಟಿ ಕಾಣಿಕೆ ಸಮರ್ಪಣೆ ಬಳಿಕ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಲಿದೆ. ಫೆಬ್ರವರಿ ಹತ್ತರಂದು ಶತರುದ್ರಾಭಿಷೇಕ, ನವಗ್ರಹ ಸಹಿತ ಭೂವರಾಹ ಸ್ವಾಮಿ ಹೋಮ, ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ಮೂವತ್ತರ ಒಳಗೆ ನಡೆಯುವ ವೃಷಭ ಲಗ್ನದಲ್ಲಿ ಭೂಮಿ ಪೂಜೆ ನೆರವೇರಲಿದೆ. ನಂತರ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವಿರುತ್ತದೆ ಎಂದರು. ಅದೇ ದಿನ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಜೀರ್ಣೋದ್ಧಾರ ನಿಮಿತ್ತ ದೇವಸ್ಥಾನದ ಆವರಣದಲ್ಲಿ ಭಕ್ತರ ಸಭೆಯನ್ನು ಏರ್ಪಡಿಸಲಾಗಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಎಂಕೆ ದಿನೇಶ್ ಮನವಿ ಮಾಡಿದರು.
ಈಗಿನ ಕಾಲಕ್ಕೆ ತಕ್ಕಂತೆ, ಅನುಕೂಲಕ್ಕೆ ತಕ್ಕಂತೆ ನಾವು ಪುನರ್ನಿರ್ಮಾಣದ ಕಾರ್ಯವನ್ನು ಕೈಗೊಳ್ಳೋಕ್ಕೆ ನಾವು ನಿರ್ಧಾರ ಮಾಡಿ, ಜನರಲ್ ಬಾಡಿನಲ್ಲಿ ಮಹಾಸಭೆ ನಿರ್ಧಾರ ಮಾಡಿ ಅದರ ಬಗ್ಗೆ ಕೂಲಂಕುಷವಾಗಿ ಕಾರ್ಯಪ್ರವೃತ್ತರಾಗಿದ್ದೇವೆ. ಅದ್ರ ಬಗ್ಗೆ ಒಂದು ಪ್ಲ್ಯಾನು ಮತ್ತು ಅದಕ್ಕೆ ಬೇಕಾದಂಥ ವಿಚಾರಗಳ ಬಗ್ಗೆ ಪರಿಶೀಲಿಸಿದ್ದೇವೆ. ಮೊದಲನೇದಾಗಿ ಇವತ್ತು ನಾಳೆ ಒಂಬತ್ತು ಮತ್ತು ಹತ್ತನೇ ತಾರೀಕು ಭಾಳ ಒಳ್ಳೆಯ ದಿನಗಳಾದ್ದರಿಂದ ಅವತ್ತು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ, ಹಾಗೆ ಕುಶಾಲನಗರಕ್ಕೆ ಗಣಪತಿ ದೇವಸ್ಥಾನಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಒಂದು ಮಾಹಿತಿಯನ್ನು ತಮ್ಮ ಮುಖಾಂತರ ಪ್ರಚರಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಈ ಒಂದು ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಗೊತ್ತಾಗಬೇಕು. ಮುಖ್ಯವಾಗಿ ಭಾಳಷ್ಟು ಜನ ಡೈಲಿ ಬರ್ತಾರೆ, ತಾವೆಲ್ಲ ನೋಡ್ತಿರ್ತಾರೆ, ಎಲ್ಲರೂ ದೇವಸ್ಥಾನದ ಭಕ್ತರೇ. ಹಾಗೆ ಯಾವ ಭಕ್ತಾದಿಗಳಿಗೂ ತಲುಪದೇ ಇರಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲ ಮೆಂಬರ್ಸ್ಗಳಿಗೆ ಹೋಗಿದೆ, ಎಲ್ಲ ಮೀಡಿಯಾದಲ್ಲೂ ನಾವು ಇದರ ಪ್ರಚಾರವನ್ನು ಕೈಗೊಳ್ತಾ ಇದ್ದೀವಿ. ಭೂಮಿ ಪೂಜೆಗೆ ತಾವು ಬರೋದು ಬಹಳ ಮುಖ್ಯವಾದ ವಿಚಾರ. ಯಾಕೆಂದರೆ ಮನಸ್ಸಿಗೆ ಒಂದು ಏನೋ ಒಂದು ನಾವೆಲ್ಲ ಏನೋ ಒಂದು ಮಾಡ್ತಾ ಇದ್ದೀವಿ ಕುಶಾಲನಗರದಲ್ಲಿ ಗಣಪತಿ ದೇವಸ್ಥಾನಕ್ಕೆ ಒಂದು ಅದ್ಧೂರಿತನವನ್ನು ತಂದುಕೊಳ್ಳೋ ನಿಟ್ಟಿನಲ್ಲಿ ಆಡಳಿತ ಮಂಡಳಿ ಕಾರ್ಯೋನ್ಮುಖವಾಗಿದೆ ಅನ್ನೋದನ್ನು ತಿಳಿಬೇಕಾದ್ದು ಮತ್ತು ಭಾಗಿಯಾಗಬೇಕಾದ್ದು. ಯಾಕೆಂದರೆ ಈ ಈ ಸಲ ನಾವು ಅದನ್ನು ಪುನರ್ನಿರ್ಮಾಣದ ಕಾರ್ಯ ಮಾಡಿದ್ರೆ ಇನ್ನೆಷ್ಟೋ ಸಾವಿರಾರು ವರ್ಷಗಳ ಕಾಲ ಪರ್ಮನೆಂಟಾಗಿ ನೆಲೆ ನಿಲ್ಲುವಂಥ ಕೆಲಸವನ್ನು ಮಾಡುವಂಥ ಒಂದು ಐಡಿಯಾ. ಹಾಗಾಗಿ ಈ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಭಾನುವಾರ ನಮಗೆ ಗಣಪತಿ ಹೋಮ, ಪುಣ್ಯಾಹ, ಹಾಗೆ ಸಂಜೆ ಮುಷ್ಟಿ ಕಾಣಿಕೆ ಸಮರ್ಪಣೆ, ಮಂಗಳಾರತಿ ಮತ್ತು ರಾತ್ರಿ ರಥಾಕರ್ಷಣೆ. ಈ ಬಗ್ಗೆ ಅಲ್ಲೇನಾದರೂ ಸ್ಥಳ ಹೊಸ ಸ್ಥಳ ಸ್ವಲ್ಪ ಹಿಂಭಾಗಕ್ಕೆ ಹೋಗೋದ್ರಿಂದ ಸ್ಥಳ ಶುದ್ಧೀಕರಣ ಸೋಮವಾರ ಬೆಳಗ್ಗೆ ಏಳರಿಂದ ಹತ್ತರವರೆಗೆ ಶತರುದ್ರಾಭಿಷೇಕ, ಸುಮಾರು ಒಂದು ಹತ್ತು ಹನ್ನೆರಡು ಜನ ಪುರೋಹಿತರಿರ್ತಾರೆ. ಶತರುದ್ರಾಭಿಷೇಕ ಅಂದರೆ ಒಂದು ಹಾಗೆ ಅವತ್ತು ಪ್ರಸಾದ ವಿನಿಯೋಗನೂ ಸಹ ಇಟ್ಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಂಖ್ಯೆಯಲ್ಲಿ ಸೇರಬೇಕು. ಈ ದೇವಸ್ಥಾನದ ನವೀಕರಣ ಕಾರ್ಯಕ್ರಮ ಸುಮಾರು ಆರು ಕೋಟಿ ವೆಚ್ಚದಲ್ಲಿ ಅಂತ ಅಂದಾಜು ಮಾಡಿದ್ವಿ. ಶಿಲ್ಪಿಗಳ ಲೆಕ್ಕ ಪ್ರಕಾರ ನಾಲ್ಕು ಕೋಟಿ ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ ಒಂದು ಎರಡು ಜನ. ಆದರೆ ಯಾರೂ ನಾವಿನ್ನೂ ಫೈನಲ್ ಮಾಡಿಲ್ಲ. ನಾವೊಂದು ಎಲ್ಲೆಲ್ಲಿ ದೇವಸ್ಥಾನಗಳ ಶಿಲ್ಪಿಗಳು ಮಾಡಿದ್ದಾರೆ, ಯಾವ ಯಾವ ಥರದ ಕಲ್ಲಲ್ಲಿ ಮಾಡಿದ್ದಾರೆ, ಅದನ್ನು ನಾವು ಆಡಳಿತ ಮಂಡಳಿಯವರು ಒಂದು ಪ್ರವಾಸ ಕೈಗೊಂಡು ಪರಿಶೀಲಿಸಿ ನಮ್ಮ ಮನಸ್ಸಿಗೆ ತೃಪ್ತಿಯಾಗುವಂಥ ಕೆಲಸವನ್ನು ಎಲ್ಲಿ ಕಾಣ್ತೀವಿ ನಾವು ಅಂಥ ಶಿಲ್ಪಿಗಳಿಗೆ ಅಂಥ ಕಲ್ಲಿನಿಂದ ಮಾಡೋದಂತ ಒಂದು ನಿರ್ಧಾರವನ್ನು ಮಾಡಿದ್ವಿ ಆಡಳಿತ ಸಮಿತಿ ವತಿಯಿಂದ. ಹಾಗಾಗಿ ಭೂಮಿ ಪೂಜೆ ನಂತರ ನಾವು ಒಂದು ಪ್ರವಾಸ ಕೈಗೊಂಡು ಎಲ್ಲೆಲ್ಲಿ ಹೇಗಿದೆ ನೋಡಿ ನಂತರ ಅದರಲ್ಲಿ ನಾವು ಅದ್ರ ಬಗ್ಗೆ ಒಂದು ನಿರ್ಧಾರ ಕೈಗೊಳ್ತೀವಿ. ಆ ನಿರ್ಧಾರ ಕೈಗೊಳ್ಳೋಕೆ ಮೊದಲು ಒಂದು ಮಹಾಸಭೆಯನ್ನು ಸಹ ನಡೆಸಿ ಎಲ್ಲರಿಗೂ ಮಾಹಿತಿಯನ್ನು ಹಂಚಿ ಎಲ್ಲ ಭಕ್ತಾದಿಗಳು ಇಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಈ ಒಂದು ಪ್ರತಿಷ್ಠಾಪನೆ. ಅವಧಿ ನಮ್ಮದು ಅಂದಾಜು ಮೂರು ವರ್ಷ ಅಂತ ಲೆಕ್ಕ ಹಾಕೊಂಡಿದ್ವಿ. ಮೂರು ವರ್ಷದಲ್ಲಿ ಮಾಡ್ಬೋದು ಅಂತ. ಅದು ಡಿಪೆಂಡ್ಸ್ ಅಂತ. ಈಗ ನಮ್ಮಲ್ಲೀಗ ಫಂಡ್ ರೈಸ್ ಮಾಡದೆ ದೊಡ್ಡ ಕಾರ್ಯಕ್ರಮ ಮಾಡಬೇಕು. ಹಾಗೆ ಸುಮಾರು ಜನ ನಾವು ಕುಶಾಲನಗರದಲ್ಲಿ ಒಂದು ನೂರೈವತ್ತು ಜನ ಮಿನಿಮಮ್ ನೂರೈವತ್ತು ಜನ ಗುರುತಿಸಿದ್ದೀವಿ. ಒಟ್ಟು ಅವರೆಲ್ಲರಿಗೂ ಪರ್ಸನಲಾಗಿ ಹೋಗಿ ಇನ್ವಿಟೇಷನ್ ಕೊಡ್ತಾ ಇದ್ದೀವಿ. ಇನ್ವಿಟೇಷನ್ ಕೊಟ್ಟು ಅವ್ರನ್ನ ಕರ್ ಆಹ್ವಾನಿಸ್ತಾ ಇದ್ದೀವಿ. ಮತ್ತು ಇನ್ನು ಬೇರೆ ಬೇರೆ ಊರಿಂದ ಹೊರಗಡೆ ನೆಲೆಸಿರುವಂಥ ಜನಗಳು ಅವರೆಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಈಗೇನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಎಲ್ಲ ಎಲ್ಲದರಲ್ಲೂ ನಾವು.
ದೇವಾಲಯ ಸಮಿತಿ ನಿರ್ದೇಶಕ ಟಿಆರ್ ಶರವಣಕುಮಾರ್ ಮಾತನಾಡಿ, ಕುಶಾಲನಗರ ಗಣಪತಿ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲರ ಸಹಕಾರದ ಅಗತ್ಯವಿದೆ. ದೇವಾಲಯಕ್ಕಾಗಿ ದುಡಿಯುವವರ ಸಂಖ್ಯೆ ಹೆಚ್ಚಾಗಬೇಕಿದೆ. ದೇವಾಲಯ ಸಮಿತಿ ಕೈಗೊಂಡಿರುವ ಈ ಉತ್ತಮ ಯೋಜನೆ ನಿಗದಿತ ಅವಧಿಗಿಂತ ಮುಂಚಿತವಾಗಿಯೇ ಸಾಕಾರಗೊಳಿಸಲು ಪ್ರಯತ್ನಿಸಲಾಗುವುದು ಎಂದರು.
ಒಂದು ಹದಿನೈದು ಇಪ್ಪತ್ತು ಜನ ಇದ್ದೀವಿ ಅಷ್ಟೇ. ಆಯಿತಾ? ನಾವು ಮಾಡೋ ಕೆಲಸಗಳು ವಿರೋಧ ಮಾಡೋ ನೂರೈವತ್ತು ಜನ ಇರ್ತಾರೆ. ಅದರಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ತೊಗೊಂಡಿದ್ದೀವಿ ಇವತ್ತು. ನಾವೆಲ್ಲರೂ ನಾವೇನು ಇವತ್ತು ಹದಿನೈದು ಜನ ಇದ್ದೀವಿ, ಅದು ನೂರೈವತ್ತು ಆಗ್ಬೇಕು ಸಂಖ್ಯೆ ಈ ದೇವಸ್ಥಾನದ ವಿಷಯದಲ್ಲಿ. ಹಾಗೆ ಎಲ್ಲರೂ ಸಾರ್ವಜನಿಕರು, ನಮ್ಮ ಕುಶಾಲನಗರದ ನಾಗರಿಕರು, ಯಾಕೆಂತಂದರೆ ಇದು ನಮ್ಮ ಊರಿನ ದೈವ. ಹಾಗಾಗಿ ಇವೆಲ್ಲ ಊರಿಗೂ ಒಂದೊಂದು ಒಂದೊಂದು ದೇವರು ಇರ್ತಾರೆ. ಹಾಗೆ ನಮ್ಮ ಕುಶಾಲನಗರ ಗಣಪತಿನೇ ದೇವರು. ಸುತ್ತಮುತ್ತ ಎಷ್ಟೇ ದೇವಸ್ಥಾನ ಇದ್ದರೂ ಪ್ರಮುಖವಾಗಿ ಎಲ್ಲರೂ ಆರಾಧನೆ ಮಾಡೋಂಥ ಈ ಗಣಪತಿ ದೇವರು ಊರಿಗೆ ಒಳ್ಳೇದಾಗಬೇಕು. ಆ ಒಂದು ಏನು ನಾವು ತಗೊಂಡಿದ್ವಿ ಯೋಜನೆ, ಅದು ನಾವೇನು ಮೂರು ವರ್ಷ ಅಂದ್ಕೊಂಡ್ವಿ, ಸಾಧ್ಯ ಆದಷ್ಟು ಅದರೊಳಗೆ ಮುಗಿಸಿದ್ರೆ ತುಂಬ ಚಂದ, ಊರಿಗೊಂದು ಒಳ್ಳೆ ವಿಚಾರವನ್ನು ಕೊಡುವಂಥ ವ್ಯವಸ್ಥೆನ ಅಧ್ಯಕ್ಷರು ನಾವೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಭಾಳ ದೊಡ್ಡ ಧೈರ್ಯ ಬೇಕು ಇದನ್ನು ಮಾಡಲಿಕ್ಕೆ. ಆ ಧೈರ್ಯವನ್ನು ನಾವು ತೊಗೊಂಡಿದ್ದೀವಿ. ನಮ್ಮ ಧೈರ್ಯಕ್ಕೆ ಶಕ್ತಿಯಾಗಿ ಎಲ್ಲರೂ ನಮ್ಮ ಕೈ ಜೋಡಿಸಿ.
ಈ ಸಂದರ್ಭ ದೇವಾಲಯ ಸಮಿತಿ ಕಾರ್ಯದರ್ಶಿ ಬಿಕೆ ಮುತ್ತಣ್ಣ, ಸಹ ಕಾರ್ಯದರ್ಶಿ ಕೆಎನ್ ದೇವರಾಜ್, ನಿರ್ದೇಶಕ ಚಂದ್ರು ಹಾಜರಿದ್ದರು.